Diksha News ವೀಕ್ಷಕರಿಗೆ ನಮಸ್ಕಾರಗಳು. ಸವದತ್ತಿ ತಾಲೂಕಾ ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ ಸಹಯೋಗದೊಂದಿಗೆ ದಿನಾಂಕ ಮಾರ್ಚ್ ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸವದತ್ತಿಯ ಎಲ್ಲಾ ನ್ಯಾಯಾಲಯಗಳಲ್ಲಿ ರಾಷ್ಟ್ರೀಯ ಲೋಕ್ ಅದಾಲತ್ ಹಮ್ಮಿಕೊಳ್ಳಲಾಗಿತ್ತು. ವಿಶೇಷವಾಗಿ ಈ ಬಾರಿ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ theme song audio video play ಮಾಡುವ ಮೂಲಕ ರಾಷ್ಟ್ರೀಯ ಲೋಕ್ ಅದಾಲತ್ನು ಪ್ರಾರಂಭಿಸಲಾಯಿತು. ರಾಷ್ಟ್ರೀಯ ಲೋಕ್ ಅದಾಲತ್ನಲ್ಲಿ ಸವದತ್ತಿಯ ಎಲ್ಲಾ ನ್ಯಾಯಾಲಯಗಳಲ್ಲಿನ ಎಂಟು ಸಾವಿರದ ಆರುನೂರ ಹತ್ತು ಬಾಕಿ ಇರುವ ಪ್ರಕರಣಗಳ ಪೈಕಿ ಒಟ್ಟು ಒಂದು ಸಾವಿರದ ಎಂಟುನೂರ ಎಪ್ಪತ್ತೆರಡು ಪ್ರಕರಣಗಳನ್ನು ಕೈಗೆತ್ತಿಕೊಳ್ಳಲಾಗಿತ್ತು. ಅದರಲ್ಲಿ ಎಂಟುನೂರ ಐದು ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಗಿದೆ. ಅದೇ ರೀತಿ ಒಟ್ಟು ಒಂದು ರೂಪಾಯಿ ಐವತ್ತು ನಲವತ್ತೆಂಟು ಎಂಟುನೂರ ಎಂಬತ್ತೇಳು ಕ್ಕೂ ಹೆಚ್ಚು ಹಣ ವಸೂಲಾತಿಯಾಗಿದೆ ಎಂದು ಗೌರವಾನ್ವಿತ ಪ್ರಧಾನ ಹಿರಿಯ ಶ್ರೇಣಿ ದಿವಾಣಿ ನ್ಯಾಯಾಧೀಶರಾದ ಶ್ರೀ ಶಶಿಧರ ಎಂ ಗೌಡರು ರವರು ತಿಳಿಸಿದರು. ಪತಿಪತ್ನಿ ಮನಸ್ತಾಪದ ಪರಿಣಾಮ ದಾಂಪತ್ಯ ಜೀವನದಿಂದ ಸುಮಾರು ವರ್ಷಗಳಿಂದ ಬೇರೆ ಬೇರೆಯಾಗಿ ನ್ಯಾಯಾಲಯಕ್ಕೆ ಅಲೆದಾಡುತ್ತಿದ್ದ ಸುಮಾರು ಆರು ಜೋಡಿ ಪತಿ ಪತ್ನಿಯರನ್ನು ಮನವೊಲಿಸಿ ಪುನಃ ಒಗ್ಗೂಡಿಸಲಾಯಿತು. ಅದರಿಂದ ಎರಡೂ ಕಡೆಯ ಪಕ್ಷಗಾರರು, ವಕೀಲರು ಹಾಗೂ ಊರಿನ ಹಿರಿಯರು ಸಂತಸ ವ್ಯಕ್ತಪಡಿಸಿದರು. ರಾಷ್ಟ್ರೀಯ ಲೋಕ್ ಅದಾಲತನಲ್ಲಿ ಹೆಚ್ಚುವರಿ ದಿವಾಣಿ ನ್ಯಾಯಾಧೀಶರಾದ ಸಿದ್ದರಾಮರೆಡ್ಡಿ, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದ ಜೆಬಿ ಮುನವಳ್ಳಿ, ಕಾರ್ಯದರ್ಶಿಗಳಾದ ಎಸ್ಎಸ್ ಕಾಳಪ್ಪನವರ, ಸಹಾಯಕ ಸರ್ಕಾರಿ ಅಭಿಯೋಜಕರಾದ ಎಎ ನೇಸರಿಕರ, ಎಸ್ಐಎಸ್ ಅಂಗಡಿ, ವಕೀಲ ಸಂಧಾನಕಾರರಾದ ಎಎ ಪಠಾಣ, ಎಸ್ಎಂ ಪೆಂಡಾರಿ ಹಾಗೂ ನ್ಯಾಯವಾದಿಗಳಾದ ಎಂಎಂ ಯಲಿಗಾರ, ಎಂಬಿ ದ್ಯಾಮನಗೌಡರ, ಎಂಎನ್ ಮುತ್ತಿನ, ಎಂಎಸ್ ಕುರಿ, ಎಂಕೆ ಹೊಸಮಠ, ಸಿಬಿ ದುಂಡಿ, ಎಎಂ ಭಾಗೋಜಿಕೊಪ್ಪ, ಸಿಎಸ್ ಮುತ್ತಗಿ, ಎಸ್ಎಸ್ ಮಾನೆ, ಬಿಕೆ ಕಡಕೋಳ, ಎಂಎಫ್ ಬಡಗೇರ, ಟಿಎಂ ಸೂರ್ಯವಂಶಿ, ಎಂಎಸ್ ಪಂಚಿನವರ, ಎಂಎಸ್ ಹತ್ತಿ, ಎಸ್ಎಸ್ ದೇವನಗಾಂವಿ ಮುಂತಾದವರು ಉಪಸ್ಥಿತರಿದ್ದರು. ವರದಿಗಾರರು ಸೋಮಲಿಂಗ ಭೋವಿ, Diksha News, ಸವದತ್ತಿ.
ನಮ್ಮದು ಭೇದ ಮಾಡದ ನ್ಯಾಯ ದೇಗುಲ ಎಂಬ ಹಕ್ಕು ನಮ್ಮದು. ನೀಲಿ ಬಾನಿನ ಗಾಳಿಯಲ್ಲಿನ ಉಸಿರ ಹಕ್ಕು ನಮ್ಮದು. ಚೆಲ್ಲುವ ಹಾದಿಯಲ್ಲಿಯ ಹಸಿರ ಹಕ್ಕು ನಮ್ಮದು.
ಬಡವರು ಹಾಗೂ ದುರ್ಬಲರಿಗಾಗಿ ಉಚಿತ ಮತ್ತು ಸಕ್ಷಮ ಕಾನೂನು ಸಲಹೆಗೆ ಪ್ರತಿಬದ್ಧ ಕಾನೂನು ಸೇವಾ ಪ್ರಾಧಿಕಾರ ಕಾಲ್ಸಾ, ನ್ಯಾಯ ಎಲ್ಲರಿಗಾಗಿ.
ಕಾಲ್ಸಾ, ಕಾಲ್ಸಾ.